ಇತ್ತೀಚೆಗೆ ನಡೆದ ದಿಶಾ ಸಭೆಯಲ್ಲಿ ಶಾಸಕ ರವಿಕುಮಾರ್ ಗೌಡ ಅವರು ಗೋಪಾಲಪುರ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರ ಪುತ್ರನ ವಿರುದ್ಧ ಮಾಡಿರುವ ಆರೋಪ ಸತ್ಯಕ್ಕೆ ದೂರವಾಗಿದ್ದು, ದಾಖಲೆಯಿದ್ದಲ್ಲಿ ಸಾಬೀತು ಮಾಡಲು ಮುಂದಾಗಬೇಕು ಎಂದು ಗೋಪಾಲಪುರ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಕೆಆರ್ ಕೆಂಪಾಚಾರಿ ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಾಜಿ ಅಧ್ಯಕ್ಷರ ಪುತ್ರ ಅಕ್ರಮವಾಗಿ ಲೇಔಟ್ ನಿರ್ಮಾಣ ಮಾಡಿದ್ದಾರೆ ಎಂದ ಆರೋಪ ರಾಜಕೀಯ ಪ್ರೇರಿತವಾಗಿದ್ದು, ಈ ಸಂಬಂಧ ಸಾಕ್ಷಿ ಇದ್ದಲ್ಲಿ ಕಾನೂನಾತ್ಮಕ ಹೋರಾಟಕ್ಕೆ ಮುಂದಾಗುವಂತೆ ಸವಾಲೆಸೆದರು. ಗೋಪಾಲಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಆರು ಪಾಯಿಂಟ್ ಮೂರು ಎಂಟು ಎಕರೆ ಪ್ರದೇಶದಲ್ಲಿ Srivajra infrastructure private limited developer ವತಿಯಿಂದ ಅಕ್ರಮವಾಗಿ ಅರವತ್ತು ನಲವತ್ತು ಅನುಪಾತದಲ್ಲಿ ಮೂಲಸೌಕರ್ಯ ಲಭಿಸದೆ ಸಾರ್ವಜನಿಕ ಬಳಕೆಯ ಹಳ್ಳದ ಪ್ರದೇಶವನ್ನು ಮುಚ್ಚಿ ಮುಖ್ಯ ರಸ್ತೆಯನ್ನಾಗಿ ಮಾಡಿ ಅಕ್ರಮವೆಸಗಿದ್ದರೂ ಮೂಡ ಅಧಿಕಾರಿಗಳು ಸುಮ್ಮನಿರುವುದಕ್ಕೆ ಕಾರಣವೇನು ಎಂಬುದನ್ನು ಶಾಸಕರು ಬಹಿರಂಗಪಡಿಸುವಂತೆ ಆಗ್ರಹಿಸಿದರು. ಆರ್ಟಿಐ ಕಾರ್ಯಕರ್ತ ರವೀಂದ್ರ ಲೇಔಟ್ ವಿಚಾರವಾಗಿ ಅನಗತ್ಯವಾಗಿ ತೊಂದರೆ ನೀಡುತ್ತಿದ್ದು, ಅವರನ್ನು ಕಪ್ಪು ಪಟ್ಟಿಗೆ ಸೇರಿಸುವಂತೆ ದೂರು ಸಲ್ಲಿಸಿದರೂ ಯಾವುದೇ ಕ್ರಮ ಜರುಗಿಸಲಾಗಿಲ್ಲ. ಈತ ತನಗೆ ಸಂಬಂಧವಿಲ್ಲದ ವಿಷಯಕ್ಕೆ ಸಮಸ್ಯೆ ಉಂಟು ಮಾಡುತ್ತಿದ್ದಾನೆ ಎಂದ ಅವರು, ಶಾಸಕರು ರಾಜಕೀಯ ದುರುದ್ದೇಶದಿಂದ ಈ ರೀತಿಯ ಹೇಳಿ ನೀಡಿದ್ದು, ಮುಂದಿನ ದಿನಗಳಲ್ಲಿ ಸಾರ್ವಜನಿಕರಲ್ಲಿ ನಿವೇಶನ ಖರೀದಿಗೆ ಗೊಂದಲ ಮೂಡಲಿದ್ದು, ಶಾಸಕರು ಮುಕ್ತ ಚರ್ಚೆ ಮಾಡಲು ಮುಂದಾಗುವಂತೆ ಮನವಿ ಮಾಡಿದರು.
ಮಾನ್ಯ ಶಾಸಕರು, ಸ್ಥಳೀಯ ಶಾಸಕರು, ಮಂಡ್ಯ ವಿಧಾನಸಭಾ ಕ್ಷೇತ್ರದ ಸ್ಥಳೀಯ ಶಾಸಕರಾದ ಪಿ ರವಿಕುಮಾರ್ ಗೌಡರವರು ಕಳೆದ ದಿಶಾ ಸಭೆಯಲ್ಲಿ ಜಿಲ್ಲಾ ಪಂಚಾಯತ್ ಸ ಕಾವೇರಿ ಸಭಾಂಗಣದಲ್ಲಿ ಏನು ದಿಶಾ ಸಭೆ ದಿನ ಈ ಗೋಪಾಲಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರಿದ ಒಂದು ಅಕ್ರಮ ಲೇಔಟ್ ನಿರ್ಮಾಣ ಆಗೈತೆ. ಆ ನಿರ್ಮಾಣದಲ್ಲಿ ಆ ನಿರ್ಮಾಣ ಕಾರ್ಯದಲ್ಲಿ ಗೋಪಾಲಪುರ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರ ಮಗ ಜಿ ಎಸ್ ಭಾನುಪ್ರಕಾಶು ಮತ್ತು ಪಿ ಡಿ ಒ ಸೇರಿ ಅಕ್ರಮ ಲೇಔಟ್ನಲ್ಲಿ ಭಾಗಿಯಾಗವ್ರೆ ಅಂತ ಹೇಳಿರುವಂಥದ್ದು ಸತ್ಯಕ್ಕೆ ದೂರವಾದದ್ದು. ಅವ್ರ ಹತ್ರ ಯಾವುದೇ ಪುರಾವೆಗಳೇನಾರು ಇದ್ದರೆ ಬೇಕಾದ್ರೆ ಅವರು ಒಳಪಡಿಸ್ಲಿ, ಬೇಕಾದ್ರೆ ನಾವು ಸಿದ್ಧರಿದ್ದೀವಿ ಅಂತ ಅನ್ನೋದು ಒಂದು. ಅದಾದಮೇಲೆ ನಾವು ಆಡಳಿತ ಮಂಡಳಿ ಏನಿದ್ದೀವಿ, ಗೋಪಾಲಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಆಡಳಿತ ಮಂಡಳಿ ಏನು ನಡೆಸ್ತಾ ಇದ್ದೀವಿ, ನಾವು ಯಾವುದೇ ಅಧ್ಯಕ್ಷರ ಮಗ ಆಗಲಿ, ಮಾಜಿ ಅಧ್ಯಕ್ಷರ ಮಗ ಆಗಲಿ, ಸದಸ್ಯರ ಮಕ್ಕಳಾಗಲಿ, ಸದಸ್ಯರ ಕುಟುಂಬದಿಂದ ಕುಟುಂಬ ಸದಸ್ಯರುಗಳ ಕೇಳಿ ನಾವು ಆಡಳಿತ ನಡೆಸ್ತಾ ಇಲ್ಲ. ನಾವು ಕಾನೂನಾತ್ಮಕವಾಗಿ ಭಾರತ ಸಂವಿಧಾನದಲ್ಲಿ ಯಾವ ಥರ ಕಾನೂನಿದೆ ಆ ಕಾನೂನಾತ್ಮಕವಾಗಿ ನಾವು ಕಾನೂನು ಚೌಕಟ್ಟಲ್ಲಿ ಆಡಳಿತ ನಡೆಸ್ತಾ ಇದ್ದೀವಿ. ಈ ಇಲ್ಲ ಸಲ್ಲದ ಆರೋಪ ಮಾಡ್ಕೊಂಡು ಶಾಸಕರು ಏನಕ್ಕೆ ಈ ಥರ ಹೇಳಿಕೆ ಕೊಟ್ಟರು ಅಂತ ನಮಗೆ ಗೊತ್ತಿಲ್ಲ. ಮತ್ತು ಇನ್ನೊಂದೇನಪ್ಪ ಅಂದರೆ, ಈಗ ಈಗಾಗಲೇ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಶಾಸಕರೇ ಹೇಳ್ದಾಗೆ ದಿಶಾ ಸಭೆ ದಿನ ಶಾಸಕರೇ ಹೇಳಿದ್ದಾರೆ, ಅಕ್ರಮ ಲೇಔಟ್ ಗೋಪಾಲ್ಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಿರ್ಮಾಣ ಆಗದೆ ಅಂತ ಮೊದಲಿಗೆ ಅವರೇ ಹೇಳ್ಬಿಟ್ಟಿದ್ದಾರೆ. ಆ ನಿರ್ಮಾಣ ಆಗಿರೋದ್ರಿಂದ ಯಾರ್ಯಾರಿದ್ದಾರೆ ಏನಿದ್ದಾರೆ ಅಂತಂತಂದ್ಬಿಟ್ಟು ಪೂರ್ಣಾಪರ ದಾಖಲೆ ಅವ್ರ ಹತ್ರ ಇಲ್ಲ, ಮಾಹಿತಿಗಳ ಕೊರತೆ ಇದೆ. ಕೊರತೆಯಿಂದಾಗಿ ಅವರು ಹೂವಾಪೋಹದ ಮೇಲೆ ಮಾಜಿ ಅಧ್ಯಕ್ಷರ ಮಗ ಇದರಲ್ಲಿ ಕೈವಾಡ ಇದೆ ಅಂತ ಅಂದ್ಬಿಟ್ಟು ಅವ್ರನ್ನ ಅವ್ರ ಹೆಸರನ್ನ ತಳಕಾಕಿದ್ದಾರೆ. ಅದು ತುಂಬ ಪ್ರಮಾದಕರ ವಿಷಯ. ಯಾಕಂದರೆ ಈ ಇದರಿಂದ ಏನಾಗೈತೆ ಅಂದರೆ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಸಾರ್ವಜನಿಕರಲ್ಲಿ ಊಹಾಪೋಹಗಳು ಎದ್ದುಬಿಟ್ಟೈತೆ. ಓ ಏನೋ ಮಾಜಿ ಅಧ್ಯಕ್ಷರ ಮಗನ ಕೈವಾಡ ಇದ್ದದನೋ, ಮಾಜಿ ಅಧ್ಯಕ್ಷರ ಮಗ ಇಡೀ ಗೋಪಾಲಪುರ ಗ್ರಾಮ ಪಂಚಾಯತಿ ಆಡಳಿತ ಮಂಡಳಿಯ ಏನೋ ಒಂದು ಹ್ಯಾಂಡ್ ಓವರ್ ಇಟ್ಕೊಂಡು ಅವ್ನು ಹೇಳ್ದಂಗೆ ಅವ್ನು ಕಪ್ಪಿ ಮುಷ್ಟಿಲಿ ಕೆಲಸ ಮಾಡ್ತಾ ಇದ್ರನೋ ಗೋಪಾಲಪುರ ಗ್ರಾಮ ಪಂಚಾಯತಿಲಿ ಅಂತ ಗ್ರಾಮಸ್ಥರು ಮೇ ಗ್ರಾಮಸ್ಥರುಗಳು ನಮ್ಮಗಳ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಇವತ್ತಿನ ದಿನ ಪತ್ರಿಕಾಗೋಷ್ಠಿನ ನಾವು ಕರೆದಿದ್ದೀವಿ. ಮತ್ತು ನಮ್ಮ ಗೋಪಾಲ್ಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿನಲ್ಲಿ ಏನು ಅಕ್ರಮ ಬಡಾವಣೆಗಳು ನಿರ್ಮಾಣ ಆಗೈತೆ, ಅಕ್ರಮ ಬಡಾವಣೆ ನಿರ್ಮಾಣ ಆಗೈತೆ, ಆ ನಿರ್ಮಾಣದ ನಿವೇಶನಗಳು ಮೊದಲಿಗೆ ಮಂಜೂರು ಮಾಡಬೇಕಾಗಿರೋದು ಮೂಡಾ ಪ್ರಾಧಿಕಾರ ಮಂಜೂರು ಮಾಡಿರುತ್ತೆ. ಮೂಡಾ ಪ್ರಾಧಿಕಾರ ಮಂಜೂರು ಮಾಡಬೇಕಾದ್ರೆ ಅಲ್ಲಿ ಸ್ಥಳೀಯವಾಗಿ ಅವರು ಬಂದು ಆ ಸ್ಥಳಕ್ಕೆ ಬಂದು ಸ್ಥಳ ಮಂಜೂರು ಮಾಡಿ, ಅಲ್ಲಿ ಕಮಿಷನರ್ ಏನಿರ್ತಾರೆ ಆಯುಕ್ತರು ಸ್ಥಳ ಮಂಜೂರು ಮಾಡಿ ಎಲ್ಲ ಮಾಡಿ ಸೈಟನ್ನು ವಿಂಗಡಣೆ ಮಾಡಬೇಕು. ಏನು ಸೈಟನ್ನು ವಿಂಗಡಣೆ ಮಾಡ ವಿಂಗಡಣೆ ಮಾಡಬೇಕು ಅಂದರೆ nineteen ninety three Panchayat Raj act ಪ್ರಕಾರ ಫೋರ್ಟೀನ್ತ್ ಪ್ರಬಂಧ ಪ್ರಕರಣ ಫೋರ್ಟೀನ್ತ್ ಆ್ಯಕ್ಟ್ ಪ್ರಕಾರ ಫಾರ್ಟಿ ಸಿಕ್ಸ್ಟಿ ರೇಷಿಯೋದಲ್ಲಿ ಅವರು ವಿಂಗಡಣೆ ಮಾಡಬೇಕಾಯ್ತು. ಅವರು ಆ ಕೆಲಸ ಮಾಡಲಿಲ್ಲ. ಏಕಾಏಕಿ ಹಂಡ್ರೆಡ್ ಪರ್ಸೆಂಟು ರಿಲೀಸ್ ಮಾಡಿದ್ರು. ಆ ಏಕಾಏಕಿ ಹಂಡ್ರೆಡ್ ಪರ್ಸೆಂಟ್ ರಿಲೀಸ್ ಮಾಡೋಕ್ಕೂ ಮುಂಚೆ ಅವರು ಮೂಡಾ ಪ್ರಾಧಿಕಾರದಲ್ಲಿ ಒಂದು ಸಾಮಾನ್ಯ ಸಭೆ ಅಂತ ನಾವೆಲ್ಲ ಏನು ಗ್ರಾಮಾಂತರ ಪ್ರದೇಶದಲ್ಲಿ ಸಾಮಾನ್ಯ ಸಭೆ ಇಟ್ಕೋತೀವಿ, ಅದೇ ಥರ ಅವರು ಮೂಡಾ ಪ್ರಾಧಿಕಾರದಲ್ಲಿ ಸಾಮಾನ್ಯ ಸಭೆ ಇಟ್ಕೋತಾರೆ. ಆ ಸಾಮಾನ್ಯ ಸಭೆಗೆ ಆ ಮೀಟಿಂಗಿಗೆ ಇದೇ ನಮ್ಮ ಶಾಸಕರು ಕೂಡ ಸದಸ್ಯರಾಗಿದ್ದಾರೆ, ಮತ್ತು ಅವ್ರದ್ದೇ ಪಕ್ಷದ ಇವರು ಅಧ್ಯಕ್ಷರಾಗಿದ್ದಾರೆ. ಅಲ್ಲೇ ಚರ್ಚೆಯಾಗಿ ಹಂಡ್ರೆಡ್ ಪರ್ಸೆಂಟ್ ಸೈಟನ್ನು ಏಕಾಏಕಿ ರಿಲೀಸ್ ಮಾಡೋಕ್ಕೆ ಅವರು ಅಪ್ರೂವಲ್ ಕೊಟ್ಟಿರ್ತಾರೆ. ಯಾವ ಸಿಕ್ಸ್ಟಿ ಫಾರ್ಟಿ ರೇಷಿಯೋ ಬಿಟ್ಟು ಪಂಚಾಯತ್ ರಾಜ್ ಆ್ಯಕ್ಟನ್ನ ಬಿಟ್ಟು ಕಾನೂನು ಉಲ್ಲಂಘನೆ ಮಾಡಿ ಅವರೇ ಸಿ ಅವರೇ ಅನುಮೋದನೆ ಕೊಟ್ಟಿರ್ತಾರೆ. ಯಾವ ಆಧಾರದ ಮೇಲೆ ಅನುಮೋದನೆ ಕೊಟ್ಟಿದ್ದಾರೆ ಅಂತ ಅನ್ನೋದು ಗೊತ್ತಿಲ್ಲ. ಎಲ್ಲ ಲೂಸ್ ಪೋಲ್ಗಳು ಮೂಡಾ ಪ್ರಾಧಿಕಾರದಲ್ಲಿ ಆಗೋಗೈತೆ. ಆದ್ರೂ ಅವರು ಸ್ಥಳೀಯವಾಗಿ ಗ್ರಾಮ ಪಂಚಾಯತಿನ, ಅದರೊಳಗೂ ನಮ್ಮ ಗೋಪಾಲಪುರ ಗ್ರಾಮ ಪಂಚಾಯತಿ ಲೇಔಟ್ ಆಗಿರೋದು ಅಕ್ರಮವಾಗಿ ಮಾಡವ್ರೆ. ಈಗ ಒಂದು ಪ್ರಕರಣ, ಒಂದು ಲೇಔಟು ಅನುಷ್ಠಾನಕ್ಕೆ ಬರಬೇಕು ಅಂದ್ರೆ ಫಸ್ಟು ಮೂಡಾ ಪ್ರಾಧಿಕಾರದಿಂದ ತಾನೇ ಆಗಬೇಕು. ಅಲ್ಲಿ ಮೂಡಾ ಪ್ರಾಧಿಕಾರದಿಂದ ವಿಂಗಡಣೆಯಾಗಿ ಅವ್ರು ಅನುಮೋದನೆ ಕೊಟ್ಟ ಮೇಲೆ ಆಮೇಲೆ ಖಾತೆ ವಿಚಾರ ಬಂದಾಗ ಸ್ಥಳೀಯವಾಗಿ ಯಾವುದು ಗ್ರಾಮ ಪಂಚಾಯತಿ ಇದೆ, ಸ್ಥಳೀಯ ಗ್ರಾಮ ಪಂಚಾಯತಿದು ಪಾತ್ರ ಇರ್ತದೆ. ಬಂದಂಥ ವ್ಯಕ್ತಿ ಆರ್ ಟಿ ಕಾರ್ಯಕರ್ತರು ರವೀಂದ್ರ ಅಂತನ್ನೋರು. ಈ ರವೀಂದ್ರ ಅಂತನ್ನೋರು ಏನಪ್ಪ ಅಂತಂದರೆ ರಿಕ್ವೆಷನ್ ಕೊಡ್ತಾರೆ ಪಂಚಾಯತಿಗೆ. ಒಬ್ಬ ಆರ್ ಟಿ ಕಾರ್ಯಕರ್ತ ಥ್ರೂಔಟ್ ಇಂಡಿಯಾದಲ್ಲಿ ಎಲ್ಲಿ ಬೇಕಾದ್ರೂ ಯಾವ ಥರ ರಿಕ್ವೆಷನ್ ಬೇಕಾದ್ರೂ ಕೊಡ್ಬೋದು. ನಾವು ಈ ನೀವೇಂತ ಕೊಟ್ರಿ ಅಂತ ನಮಗೆ ಕೇಳೋಕ್ಕೆ ರೈಟ್ಸ್ ಇಲ್ಲ, ಅದು ನಮಗೆ ಗೊತ್ತೈತೆ. ಆ ರಿಕ್ವೆಷನ್ ಕೊಟ್ಟಾದಮೇಲೆ ತನಿಖೆ ಟೈಮಲ್ಲಿ ಏನು ರಿಕ್ವೆಷನ್ ಕೊಟ್ಟಿರ್ತಾರೆ ಆ ಆಧಾರದ ಮೇಲೆ ತನಿಖೆ ಟೈಮಲ್ಲಿ ಯಾರು ಮೇಲಧಿಕಾರಿಗಳು ಯಾರು ಬಂದಿರ್ತಾರೆ, ಅದಕ್ಕೆ ಏನು ಟೆಕ್ನಿಕಲ್ ಟೀಮ್ ಬಂದಿರ್ತದೆ, ಅವ್ರಿಗೆ ಸಪೋರ್ಟಿವ್ ಮಾಡಬೇಕಾಗಿರೋದು ಅರ್ಜಿದಾರನ ಕೆಲಸನ ಅಲ್ವಾ? ಒಂದು ಸಲ ರಿಕ್ವೆಷನ್ ಕೊಡ್ಬೋದು, ನನಗೇನೋ ಒಂದು ಕಾರಣ, ನನಗೆ ಹುಷಾರಿಲ್ಲ, ಹೆಲ್ತ್ ಇಶ್ಯೂನೋ ಏನೋ ಒಂದು ಪರ್ಸ್ನಲ್ ಪ್ರಾಬ್ಲಮ್ ಏನೋ ಹೇಳ್ಕೊಬೋದು, ಎರಡು ಸಲ ಹೇಳ್ಕೊಬೋದು. ಪ್ರತಿದಿನ ಡೈಲಿ ತಿಂಗಳಲ್ಲಿ ನಾವು ಸಾಮಾನ್ಯ ಸಭೆಗಿಟ್ಟರೆ ಅವರೇ ಐದು ರಿಕ್ವೆಷನ್ಗಳು ಬರ್ತವೆ. ಆ ಐದು ರಿಕ್ವೆಷನ್ಗಳು ಅವ್ರದ್ದು ಪ್ರತಿ ತಿಂಗಳು ಒಂದು ಆಫ್ಟರ್ ಒಂದು ಮಂತ್ ಆಯಿತು ಅಂತಂದರೆ ಅವ್ರದ್ದೇ ಐದು ಅರ್ಜಿ ಇರ್ತದೆ. ಮತ್ತು ನಮ್ಮ ಪಂಚಾಯತಿ ವ್ಯಾಪ್ತಿನಲ್ಲಿ ಅದೇಂದಕ್ಕೆ ನಮ್ಮ ಒಂದು ಸ್ತ ಗ್ರಾಮ ಪಂಚಾಯತಿ ಒಂದೇ ಅಷ್ಟೊಂದು ಬಿಂಬಿತವಾಗಿದ್ದದ ಅವ್ರಿಗೆ. ಅಲ್ಲ, ಆರ್ ಟಿ ಐ ಕಾರ್ಯಕರ್ತರು ಅವರೆಲ್ಲರ ಮಾಡಲಿ, ನಾನು ಮೊದಲೇ ಕ್ವಶನ್ ಹೇಳ್ಬಿಟ್ಟಿದ್ದೀನಿ, ಅವ್ರಿಗೆ ರೈಟ್ಸ್ ಐತೆ, ಅವರೆಲ್ಲರ ಮಾಡಲಿ, ನಮ್ಮದೊಂದೇ ಪರ್ಟಿಕ್ಯುಲರ್ ಪಂಚಾಯತಿ ಯಾಕೆ ತಗೋತಾರೆ ಅಂತ ನಾನು ಹೇಳೋದಿಲ್ಲ. ಅವರು ನಮ್ಮ ಮಂಡ್ಯ ಜಿಲ್ಲೆ ಎಲ್ಲ ಕರ್ನಾಟಕದಲ್ಲಿ ಯಾವ ಪಂಚಾಯತಿಗಾರ ಹೋಗಲಿ ಅವ್ರಿಗೆ ಕೇಳೋ ರೈಟ್ಸ್ ಐತೆ, ಕೇಳಲಿ. ಅವರು ಕೇಳೋ ರೈಟ್ಸನ್ನು ಹೆಂಗೆ ಉಪಯೋಗಿಸ್ಕೊಂಡ್ರು ಅದಕ್ಕೆ ಉತ್ತರ ಕೊಡುವಂಥ ವಿವೇಚನೆಯೂ ಅವರಲ್ಲಿ ಇರಬೇಕಲ್ವ, ಬರಬೇಕಲ್ವ, ಆ ತನಿಖೆಗೆ ಅವರು ಸಹಕರಿಸ್ಬೇಕಲ್ವ ಪಾಪ ಅಧಿಕಾರಿಗಳು. ಸರ್, ಈಗ ಉದಾಹರಣೆಗೆ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಏನೋ ಕೆಲವೊಂದು ಕಾಮಗಾರಿಗಳಿಗೆ ಬಿಲ್ ತಗೊಂಡ್ಬಿಟ್ಟಿದ್ದಾರೆ, ಮಾ ಮಾಜಿ ಅಧ್ಯಕ್ಷರ ಮಗ ಅಂತ ಅಂದ್ಬಿಟ್ಟು ಅವ್ರ ಮೇಲೆ ಆರೋಪ ಮಾಡಿದರು.
ಗೋಷ್ಠಿಯಲ್ಲಿ ಅಧ್ಯಕ್ಷೆ ಎಚ್ಎಸ್ ಸವಿತಾ, ಭಾನುಪ್ರಕಾಶ್, ಎಸ್ಟಿ ಜಯರಾಮ್, ಸಿದ್ದರಾಜು, ಶ್ರೀನಿವಾಸ್ ಇದ್ದರು.